ಶ್ರೀಕಾಂತ, ಯಾಕಪ್ಪ ಹಿಂಗ ಸುಮ್ಮನೆ ಕುಳಿತಿರುವಿ? ಶ್ರೀಕಾಂತ, ಯಾಕಪ್ಪ ಹಿಂಗ ಸುಮ್ಮನೆ ಕುಳಿತಿರುವಿ? ಹಿಂಗ ಸುಮ್ಮನೆ ಕುಳಿತರೆ ಮುಂದೆ ಹೇಗಪ್ಪ?
ಮಾವ, ಮಾವ, ಯಾವ ಸಂತೋಷಕ್ಕಾಗಿ ನನ್ನ ತಂಗಿನೂ ಸತ್ತು ಹೋದಳು, ನನ್ನ ಮಾವ ಜೈಲಿಗೆ ಹೋದ. ಯಾವ ಸಂತೋಷಕ್ಕಾಗಿ ಮಾತನಾಡ?
ಶ್ರೀಕಾಂತ, ಯಾಕಪ್ಪ ಇವತ್ತಿ ನನಗೆ ಈ ಮಾತೇಕ ಅಂದಿ? ಸತ್ತೋದ ಗಂಗಮ್ಮನ ಸಂಕಟ ನನಗಿಲ್ಲೇನಪ್ಪ? ಇದ್ದ ಆಸ್ತಿ ಮಾರಿ ಚಂದ್ರನನ್ನು ಬಿಡಿಸಿಕೊಂಡು ಬರಬೇಕಂದರೆ ಎಲ್ಲ ಆಸ್ತಿ ನರ್ವಾಗ್ರನಿಗೆ ಬರೆದು ಕೊಟ್ಟು ಬಿಟ್ಟೇನೆ. ಈಗ ಹೆಂಗ ಮಾಡುವುದನ್ನೋದು ತಿಳಿಲಂಗಾಗೈತಪ್ಪ.
ಮಾವ, ನನ್ನ ತಂಗಿ ನನ್ನ ಕಣ್ಣು ಮುಂದೆ ಬಂದು ನಿತ್ತಂಗಾಗುತ್ತದೆ ಮಾವ, ನಿತ್ತಂಗಾಗುತ್ತದೆ ಮಾವ. ಮಾವ, ನನ್ನ ತಂಗಿ ಅಣ್ಣ ಅಣ್ಣ ಬಾ ಬಾ ಎಂದು ನನ್ನನ್ನು ಕರೆದಂಗಾಗುತ್ತದೆ ಮಾವ, ಕರೆದಂಗಾಗುತ್ತದೆ. ನನ್ನ ತಂಗಿಯ ರೂಪವೇ ನನ್ನ ಕಣ್ಣು ಮುಂದೆ ತುಂಬಿಕೊಂಡು ಬಿಟ್ಟಂಗಾಗಿದೆ ಮಾವ, ಬಿಟ್ಟಂಗಾಗಿದೆ.
ಶ್ರೀ ಶ್ರೀ
ನಾನು ಹೆಂಗ ಬರೆಯಲಿ ಮಾವ?
ಸತ್ತವರ ದುಃಖ ಹೆಣ್ಣು ಮಕ್ಕಳ ಹೆರಿಗೆ ಆಗುವಂಗ ಇದ್ದರೆ ಜೀವನ ಆಗತ್ತಿರ್ಲಿಲ್ಲಪ್ಪ, ಜೀವನ ಆಗತ್ತಿರ್ಲಿಲ್ಲ. ಗಂಗಮ್ಮ ಸತ್ತು 5 ದಿನ ಆತು. ಬಾರಪ್ಪ, ಏನಾರ ಹೊಟ್ಟಿಗೆ ಊಟ ಮಾಡಬಾರಪ್ಪ, ಹರದ ಜೀವ ಹಾಳಾಗಬಾರದು. ಬಂದದ್ದು ಬರ್ಲಿ, ಅನುಭವಿಸೋಣ.
ಮಾವ,
ಬ್ಯಾಡ ಅಂದ್ರು ಆ ವಿಧಿ ನಮ್ಮನ್ನು ಬಿಡುವುದಿಲ್ಲ. ಬಾರಪ್ಪ, ಊಟ ಮಾಡೋಣ.
ಮಾವ, ತಂಗಿ ಸತ್ತ ಸಂತೋಷಕ್ಕಾಗಿ ಊಟ ಮಾಡಲಿ, ಇಲ್ಲ ಮಾವ ಜೈಲಿಗೆ ಹೋದನೆಂದು ಊಟ ಮಾಡಲಿ?
ಮಾವ, ಇಲ್ಲ, ಊರಿನ ಮಂದಿ ಹಿಂದೆ ಮುಂದೆ ಆಚಾರವನ್ನು ಮಾತನಾಡುವುದಕ್ಕಾಗಿ ತುತ್ತು ಮಾಡಿ ಊಟ ಮಾಡಲೇ? ಹೇಳು ಮಾವ, ಹೇಳು.
ಶ್ರೀಕಾಂತ, ಶ್ರೀಕಾಂತ, ಬಾರಪ್ಪ ಊಟ ಮಾಡಿ ಬರೋಣ. ಶ್ರೀಕಾಂತ, ಬಾರಪ್ಪ ಊಟ ಮಾಡಿ ಬರೋಣ.
ವಿರೂಪಾಕ್ಷಿ! ವಿರೂಪಾಕ್ಷಿ! ಲೇ ವಿರೂಪಾಕ್ಷಿ!
ಯಪ್ಪ ಸಾವ್ಕಾರ್ರೆ, ಊಟ ಮಾಡ್ಬರ್ರಿ ಸಾವ್ಕಾರ್ರೆ.
ಊಟ! ನಿನ್ನಕ್ಕನ ಮಗಳನ್ನು ಕೊಲೆ ಮಾಡಿಸಿ, ನಿನ್ನ ತಮ್ಮನನ್ನು ಜೈಲಿಗೆ ಹಾಕಿಸಿ, ಅಕ್ಕರೆಯಿಂದ ಅಳಿಯ ಮಾವ ಹಾಲು ಸಕ್ಕರೆ ತಿನ್ನಲು ನಾಚಿಕೆ ಆಗುತ್ತಿಲ್ಲವೇ?
ಸಾವ್ಕಾರ್ರೆ, ಸೊಸೆಯನ್ನು ಕೊಂದು ತಮ್ಮನನ್ನು ಜೈಲಿಗೆ ಹಾಕಿಸಿ ಹಾಲು ಸಕ್ಕರೆ ತಿನ್ನುವ ಜಲಮ ನಮ್ಮದಲ್ಲಪ್ಪ. ಸತ್ತವರ ನೆನಪು ಎಷ್ಟು ದಿವಸ ಉಪವಾಸ ಇದ್ರ ಈ ಹಾಳಾದ ಹೊಟ್ಟಿ ಕೇಳ್ಬೇಕಲ್ಲಪ್ಪ. ಅದಕ್ಕಂತ ನನ್ನ ಸೊಸೆ ಸಾಯೋದಕ್ಕಿಂತ ಮೊದಲ ಮಾಡಿಟ್ಟ ರೊಟ್ಟಿ ಅಳಿಸಿದ ಅನ್ನ ಹಿಂದೆ ಊಟ ಮಾಡುವಾಗ ನೀವು ಬಂದ್ರಿ ಸಾವ್ಕಾರ್ರೆ.
ಅದು ಎಂತ ಕರಳು, ಅದು ಎಂತ ಅಳಿಯ ಮಾವಂದ್ರ ಪ್ರೀತಿ ವಾಸ್ತವ್ಯ. ಲೇ ವಿರೂಪಾಕ್ಷಿ, ನಿಮ್ಮ ನಾಟಕದ ಗತ್ತು ಈ ನರಹಂತಕನಿಗೆ ಚೆನ್ನಾಗಿ ಗೊತ್ತು. ಸತ್ತರೆ ನಿನ್ನ ಸೊಸೆ ಸತ್ತಳು, ಹೋದರೆ ನಿನ್ನ ತಮ್ಮ ಜೈಲಿಗೆ ಹೋದ. ಆದ್ದರಿಂದ ನನಗೇನಾಗಬೇಕಾಗಿದೆ? ಅದಿರ್ಲಿ, ನನ್ನ ಸಾಲವನ್ನು ತೀರಿಸಲು ನಿಮ್ಮಿಂದ ಸಾಧ್ಯವಿಲ್ಲ. ಹೊಲ ಗದ್ದೆಗಳಂತೂ ನನ್ನ ಹತ್ತಿರ ಇವೆ. ಈ ಮನೆಯು ನನ್ನದಾಗಿದೆ. ಇಲ್ಲಿ ನಿಮ್ಮದೆನ್ನುವುದು ಹಿಡಿ ಮಣ್ಣು ಸಹ ಇಲ್ಲ. ಮರ್ಯಾದೆಯಿಂದ ಮರು ಮಾತನಾಡದೆ ಮನೆ ಬಿಟ್ಟು ಹೊರಬೀಳಲೇ ಇಲ್ಲ. ಬೇಗ.
ಸಾವುಕಾರ್ರಿ, ನಿಮ್ಮ ಹತ್ರಲ್ಲೇ ಇನ್ನೂ ಸ್ವಲ್ಪ ಸಾಲ ಇಸಿದುಕೊಂಡು ನನ್ನ ತಮ್ಮನನ್ನು ಜೈಲಿನಿಂದ ಬಿಡಿಸಿಕೊಂಡು ಬರ್ಬೇಕಂತೇಳಿ ವಿಚಾರ ಮಾಡಿದ್ದೆ. ಅಂಥದರಲ್ಲಿ ನೀವು ನಮ್ಮನ್ನು ಮನೆ ಬಿಟ್ಟು ಹೊರಗೆ ಹಾಕಾಕ ಬಂದಿರಲ್ರಿ ಸಾವುಕಾರ್ರೆ.
ಹಿಂದೆ ಕೊಟ್ಟ ಸಾಲದಲ್ಲಿ ಇದ್ದ ಆಸ್ತಿಯನ್ನು ಭರಿಸಿಕೊಂಡಿರುವುದು ಬಡ್ಡಿ ಸಹಿತ ಕೊಡಲಿಕ್ಕಾದ ನಿಮ್ಮಂತ ದರಿದ್ರ ನನ್ನ ಮಕ್ಕಳಿಗೆ ಮತ್ತಷ್ಟು ಸಾಲ ಕೊಟ್ಟು ನಾನು ಎಲ್ಲಿಗೆ ಹೋಗಲಿ? ನಿಮಗೆ ಹಣ ಕೊಡುವುದು ಬೇಡ, ನಿಮ್ಮ ಸಹವಾಸವೂ ಬೇಡ. ಇಲ್ಲಿ ನಿಮ್ಮದೆನ್ನುವುದು ಹಿಡಿ ಮಣ್ಣು ಸಹ ಇಲ್ಲ. ಮರ್ಯಾದೆಯಿಂದ ಮನೆ ಬಿಟ್ಟು ಹೊರಬಿಡ್ಲೇ ಇಲ್ಲಿಂದ.
ಸಾಹುಕಾರರೇ, ನನ್ನ ತಂಗಿ ಸತ್ತ ಮೇಲೆ
ಹೊಡಿಬೇಡ್ರಿ
ಸಾಹುಕಾರರೇ, ನನ್ನ ತಂಗಿ ಸತ್ತ ಮೇಲೆ ಉಣ್ಣಕ ಎಡೆ ಹಿಡಿದು ಹಿಂದೆ ಸಾಹುಕಾರರೇ, ಅದನ್ನು ಒಡೆದು ಹಾಕಿ ಬಿಟ್ಟಿರಲ್ಲ ಸಾಹುಕಾರರೇ.
ಏ ಬಡವ, ಹತ್ತು ಕರೆದು ಮಾಡಿದರೆ ಬಿಟ್ಟು ಬಿಡುವನೆಂದು ತಿಳಿದ್ರ?
ಅಯ್ಯೋ ಸಾಹುಕಾರರೇ,
ಸಾವುಕಾರ್ರೆ, ಸಾವುಕಾರ್ರೆ, ಬುದ್ಧಿಗೇಡಿ ಹುಡುಗ ಮಾತಾಡಿದಂತೇಳಿ ತಪ್ಪು ತಿಳಿಬೇಡ್ರಿ. ನಿಮ್ಮ ಕಾಲು ಹಿಡಿದು ಕೇಳ್ತೀನಿ, ನನ್ನಲ್ಲಿ ಏನು ಹೊಡಿಬೇಡ್ರಿ. ತಾಯಿ ಸತ್ತು ಮಗ ಅಂತೇಳಿ ಒಂದು ಪೆಟ್ಟು ಹಾಕದಂಗೆ ಬೆಳೆಸೇನ್ರಿ ಸಾವುಕಾರ್ರೆ.
ತಾಯಿ ಸತ್ತ ಮಕ್ಕಳು,
ನೀವ್ ಬೇಕಾದ್ರೆ ನನಗೆ ಹೊಡೀರಿ
ತಾಯಿ ಸತ್ತ ಮಕ್ಕಳಾದರೆ ನನಗೇನು? ಈ ನರಹಂತಕ ಒಂದೇ ಒಂದು ಸಾರಿ ತಾಳ್ಮೆಯನ್ನು ಕಳೆದುಕೊಂಡ್ರೆ ರಕ್ತದ ಓಕುಳೆ ಕೈಲಿ ಹೆರೆದರೂ ಚಿಂತೆ ಇಲ್ಲ. ನನ್ನ ಹಠ ಬಿಡುವ ಗಂಡು ನಾನಲ್ಲ. ಮನೆ ಬಿಟ್ಟು ಹೊರಬೀಳಲೇ ಇಲ್ಲಿಂದ.
ಸಾವುಕಾರ್ರೆ, ಸಾವುಕಾರ್ರೆ, ಶ್ರೀಕಾಂತ,
ನನ್ನ ಮಾವನ
ಶ್ರೀಕಾಂತ,
ಈ ನರಹಂತಕನಿಗೆ ಯಾರಾದರೇನು? ನನ್ನ ಇಚ್ಛೆಗೆ ವಿರುದ್ಧವಾದರೆ ನಿಮ್ಮನ್ನು ಜೀವಂತವಾಗಿ ಸುಟ್ಟು ಹಾಕುವಷ್ಟು ಶಕ್ತಿ ನನ್ನಲ್ಲಿದೆ. ಹಾ, ಉಣ್ಣು ಮಗನೇ.
ಸಾವುಕಾರ್ರೆ ಹೊಡಿಬೇಡ್ರಿ, ಸಾವುಕಾರ್ರೆ ಹೊಡಿಬೇಡ್ರಿ. ಕೊನೆಯದಾಗಿ ಈ ಬಡವ ನಿಮ್ಮಲ್ಲಿ ಬೇಡುವ ಭಿಕ್ಷೆ ಏನಂದರೆ, ನಮ್ಮ ಆಸ್ತಿ ಅಂತಸ್ತು ನಿಮ್ಮದೇ, ಎಲ್ಲ ನಿಮ್ಮದೇ, ಈ ಮನೆಯೂ ನಿಮ್ಮದೇ. ಆದರೆ ಈ ಬಡವ ಬದುಕಕ್ಕಾದರೆ ಇದು ಒಂದು ಮನೆಯನ್ನು ಬಿಟ್ಟು ಬಿಡ್ರಿ. ನಿಮ್ಮ ಕಾಲಿಡಿದು
ಸರಿ.
ಮಾವ,
ಏ ಹದ್ದೆ, ಕಂಡ ಕಂಡವರಿಗೆ ಕಾಸು ಕೊಡಲು, ಬೇಡಿದವರಿಗೆ ಭಿಕ್ಷೆ ನೀಡಲು ನಾನೇನು ದಾನಸೂರಕರನನ್ನ? ಕನಿಕರದಿಂದ ಹೇಳಿದರೆ ನೀವು ಕೇಳುವಂತಿಲ್ಲ. ನಿಮ್ಮನ್ನು ಹೇಗೆ ಹೊರಗಾಕಬೇಕೆನ್ನುವುದು ಈ ನರ ಹಂತಕ ನರ ವ್ಯಾಘ್ರನಿಗೆ ಚೆನ್ನಾಗಿ ಗೊತ್ತು. ಹಕ್ಕಿ ಹಾರಬೇಕಾದರೆ ರೆಕ್ಕೆ ಬೇಕು, ಮೀನು ಈಜಬೇಕಾದರೆ ಅದಕ್ಕೆ ನೀರು ಬೇಕು. ನಾನು ಇವರನ್ನು ಹೊರಗಾಕಬೇಕಾದರೆ ಕೆಟ್ಟ ಕ್ರೂರಿಯಾಗಲೇಬೇಕು. ಹೆಣ್ಣು ಮಗನೇ,
ಹೊಡಿಬ್ಯಾಡ್ರಿ ಸಾವ್ಕಾರ್ರೆ, ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ ಸಾವ್ಕಾರ್ರೆ.
ಯಾರು ನೀನು?
ಹಾರೋ ಹಕ್ಕಿಗಳ ರೆಕ್ಕೆಯನ್ನು ನೋಡಿ ನೆದರಿಟ್ಟು ಬೇಟೆಯಾಡುವ ಬೇಟೆಗಾರ, ನೀರಲ್ಲಿ ಈಜುವ ಮೀನನ್ನು ಕೊಲ್ಲಲಿಕ್ಕೆ ನೀರನ್ನು ಬತ್ತಿಸುವ ಜಾಜಗಾರ. ನಿನ್ನಂತ ಕೆಟ್ಟ ಕ್ರೂರಿಗಳನ್ನು ತಡೆಯಬೇಕಾದರೆ ಇವನೊಬ್ಬ ಕೆಟ್ಟ ಕಟ್ಗೆ ಎನ್ನುವುದು ನಿನಗೆ ಗೊತ್ತಿಲ್ಲವೇ?
ಲೇ ಸೂರ್ಯ, ಅಂದು ನನ್ನ ಆನಂದವನ್ನೇ ಹಾಳು ಮಾಡಿದ ಕುನ್ನಿ ಮತ್ತೆ ಬಂದು ಇವರನ್ನು ಕಾಪಾಡಲು ಬಂದಿರುವಿಯಾ? ಲೇ ಸೂರ್ಯ, ಇದು ನೀನು ಅರಗಾಯ ಮಾಡಿದ ಕರಿ ಕಾಳಿಂಗ ಸರ್ಪ. ನಿನ್ನನ್ನು ಕಚ್ಚಬೇಕೆಂದು ಹೊಂಚು ಹಾಕಿ ಹುಡುಕಾಡುತ್ತಿತ್ತು ಮಗನೇ. ಬೇಡ ಬೇಡ, ಸುಮ್ಮನೆ ಹೋಗಿಬಿಡು. ಕಚ್ಚಿದರೆ ಸತ್ತೇ ಹೋಗುವೆ, ಎಚ್ಚರಿಕೆ.
ಹಸು ಹುಲ್ಲು ತಿಂದು ಹಾಲು ಕೊಡ್ತೀನಿ, ಹಾವು ಹಾಲು ಕುಡಿದು ವಿಷ ಕಕ್ಕುತ್ತದೆ. ಆದರೆ ಹಸುವನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಸಾಕುತ್ತಾರೆ, ಬೆಳೆಸುತ್ತಾರೆ, ಪ್ರತಿದಿನ ಪೂಜೆ ಮಾಡಿ ಅದರ ಮೂತ್ರವನ್ನು ಕುಡಿದು ಎಷ್ಟೋ ಜನರ ರೋಗದಿಂದ ಮುಕ್ತರಾಗಿದ್ದಾರೆ. ಆದರೆ ಅದೇ ಹಾವ ಕಂಡರು ಪ್ರತಿಯೊಬ್ಬರು ಬಡಗಿಯಿಂದ ಹೊಡಿತಾರೆ, ಕಲ್ಲಿನಿಂದ ಹೊಡಿತಾರೆ. ಹಾಗೆ ನೀನು ಹಾವೂ ಅಲ್ಲ, ಹಸುವೂ ಅಲ್ಲ, ಆದರೆ ನಿನ್ನಂತ ಕೆಟ್ಟ ಹುಳಗಳನ್ನು ಸುಟ್ಟು ಹಾಕಲು ಹುಟ್ಟಿ ಬಂದಿರುವ ಬೆಂಕಿ. ಲೇ ಮಂಕೆ, ನಿನ್ನ ಆಯಸ್ಸವೇ ಮುಗಿದು ಬಂದಂತೆ ಕಾಣಿಸ್ತು. ನಿನ್ನನ್ನು ಮುಗಿಸುವುದೇ ಒಳ್ಳೆಯದು.
ಬೆಂಕಿ, ಲೇ ಬೆಂಕಿ, ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಬದುಕುವೆ, ಇಲ್ಲದಿದ್ದರೆ ಮುಗಿಯಿತು ನಿನ್ನ ಜೀವನದ ಸಂತಿ.
ಲೇ ಬೆಂಕಿಯಲ್ಲೇ ಇದು ಮಂಕೆ ಮಂಕೆ. ಬಾಯಿ ತೆರೆದರೆ ಬೆಂಕಿ, ಕಣ್ ತೆರೆದರೆ ಸೂರ್ಯ. ಈ ಸೂರ್ಯನ ಸಿಡಿಲು ಬಡಿಸಿಕೊಂಡು ಸುಮ್ಮನೆ ಸತ್ತೋಗಬೇಡ. ಇವರ ಮನೆ ಇವರಿಗೆ ಬಿಟ್ಟು ಹೋಗಿ ಬಿಡು.
ನೀನು ಸೂರ್ಯನಂದ ತಕ್ಷಣ ಇವರ ಆಸ್ತಿಯನ್ನು ಇವರಿಗೆ ಬಿಟ್ಟುಕೊಳ್ಳಲು ನಾನೇನು ನರಸತ್ತ ಗಂಡಸಲ್ಲ. ಆಗಲಿ, ಸೂರ್ಯನೆಂದು ಹೇಳ್ತಿರುವಿಯಲ್ಲ, ದಿನ ಬೆಳಗಾದರೆ ಈ ಪ್ರಪಂಚಕ್ಕೆ ಬೆಳಕು ಕೊಡುವ ಸೂರ್ಯ ನೀನೇ ಏನು ಮಗನೇ?
ನೀನ್ಯಾವ ಸೂರ್ಯ ಆದರೆ ನನಗೇನು?
ಲೇ, ಇಡೀ ಪ್ರಪಂಚಕ್ಕೆ ಬೆಳಕು ಕೊಡುವ ಆ ಸೂರ್ಯ ದಿನದ 24 ಗಂಟೆಯಲ್ಲಿ 12 ಗಂಟೆ ಕಾಲ ಕತ್ತಲಿರ್ತಾನೆ, 12 ಗಂಟೆ ಕಾಲ ಬೆಳಕಿನಲ್ಲಿರ್ತಾನೆ. ಹುಟ್ಟ ಸೂರ್ಯ ಬೆಳಕು ತರ್ತಾನೆ, ಮುಳುಗ ಸೂರ್ಯ ಕತ್ಲ ತರ್ತಾನೆ. ಆದರೆ ಈ ಸೂರ್ಯ ಬರಬೇಕಾದ್ರೆ ಅಸ್ತ್ರ ತರ್ತಾನೆ, ಹೋಗಬೇಕಾದ್ರೆ ನಿಮ್ಮಂತ ಕೆಟ್ಟ ಶ್ರೀಮಂತರ ಪ್ರಾಣವನ್ನೇ ಒಯ್ತಾನೆ.
ಬರಬೇಕಾದರೆ ಅಸ್ತ್ರ ತರ್ತೀಯ, ಹೋಗಬೇಕಾದರೆ ನಮ್ಮಂತವರ ಪ್ರಾಣವನ್ನೇ ಒಯ್ತೀಯ. ಕರಾಳ ರಾತ್ರಿಯಲ್ಲಿ ಕುಳಿತು ಏನು ಮಾಡುವಿಯೋ,
ಆ ರಾತ್ರಿಯಲ್ಲಿ ಕುಳಿತು ನಿಮ್ಮಂತ ಕರ್ಮ ಚಂಡಾಲರ ಕರಳನ್ನು ಹೇಗೆ ಕತ್ತರಿಸಿ ಹಾಕಬೇಕೆಂದು ವಿಚಾರ ಮಾಡ್ತಾನೆ. ಲೇ, ಸುಮ್ಮನೆ ಹೋದರೆ ಸರಿ, ಇರದಿದ್ದರೆ
ಏನು ಮಾಡ್ತೀಯೋ?
ನಿನ್ನ ಕಾಲೂ ತೀಯಲ್ಲ, ನಿನ್ನ ಕೈಯೂ ತೀಯಲ್ಲ, ನಿನ್ನ ತಲೆನೂ ತೀಯಲ್ಲ. ಏ, ಬರೀ ನಿನ್ನ ಜೀವ ಮಾತ್ರ ತೀತೀನಿ.
ಇವನು ನನ್ನ ಕುತಂತ್ರವನ್ನು ಎಲ್ಲ ಬಲ್ಲವನೆಂದು ಕಾಣಿಸ್ತದೆ. ಅಕಸ್ಮಾತ್ ಗಂಗೆಯ ಶೀಲೆ ಕೆಡಿಸಿ ಕೊಲೆ ಮಾಡಿದ ವಿಷಯ ಹೊರಬಿದ್ದರೆ ನಾನುಳಿಯುವುದು ಅಸಾಧ್ಯ. ಲೇ ಸೂರ್ಯ, ಹೋಗುತ್ತೇನೆ. ಮತ್ತೊಂದು ಬಾರಿ ನೀ ಸಿಕ್ಕಾಗ ಸರಿಯಾಗಿ ಹೇಳುತ್ತೇನೆ ಮಗನೇ.
ಲೇ, ದಮ್ಮಿದ್ರೆ ನಿತ್ ನೋಡು, ಇಲ್ಲ ಸಣ್ಣನಾದ್ರೆ ನಿನ್ನ ಗಾಡಿ ಬಿಡು.
ಸಾಕ್ಷಾತ್ ಪರಮಾತ್ಮನೇ ಬಂದಂಗಾಯ್ತಪ್ಪ ನೀನು ನಮ್ಮ ಪಾಲಿಗೆ ನೀನು.
ಏ, ಹೆದರಬೇಡ, ಇನ್ನ ಮೇಲೆ ಹೆದರುವ ಅವಶ್ಯಕತೆ ನಿಮಗಿಲ್ಲ. ನಿಮ್ಮ ಜೊತೆಗೆ ನಾನಿದ್ದೇನೆ, ನಡ್ರಿ ಒಳಗೆ.
ಆಯ್ತಪ್ಪ.